ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೇನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ನಾನು ನಿಮಗೆ ಒಂದು ಅತ್ಯಂತ ಮಹತ್ವದ ವಿಚಾರವನ್ನು ಹೇಳ್ತಾ ಇದ್ದೀನಿ. ಅದು ಯಾವ ವಿಚಾರ ಅಂದ್ರೆ, ನಮಗಿರುವಂತಹ ದೊಡ್ಡ ಆಸ್ತಿ ಅಂತ ಯಾರಾದರೂ ಇದ್ರೆ ಅದು ನಮ್ಮ ಮಕ್ಕಳು. ನಿಮ್ಮೆಲ್ಲರಿಗೂ ಗೊತ್ತು. ನಾವು ಬಹಳಷ್ಟು ಸಲ ನಾವು ಯೋಚನೆ ಮಾಡ್ತೀವಿ, ನಾವು ಹೊಲ ಮಾಡಬೇಕು, ಮನೆ ಮಾಡಬೇಕು, ಆಸ್ತಿ ಮಾಡಬೇಕು, ಪಾಸ್ತಿ ಮಾಡ್ಬೇಕು, ಬಂಗಾರ ಮಾಡ್ಬೇಕು, ಬೆಳ್ಳಿ ಮಾಡ್ಬೇಕು, ಕಾರ್ ತೊಗೋಬೇಕು, ಬಂಗ್ಲೆ ಮಾಡ್ಬೇಕು. ಇದೆಲ್ಲನೂ ಒಂದು ಕಡೆ ಇದ್ದರೆ ಇನ್ನೂ ಒಂದು ಅದಕ್ಕಿಂತನೂ ಮೀರಿರುವಂಥ ಆಸ್ತಿ ಯಾವುದಾದ್ರೂ ಇದ್ರೆ ಅದು ನಮಗೆ ನಮ್ಮ ಮಕ್ಕಳು. ಆದರೆ ಇವತ್ತು ನಮ್ಮ ಮಕ್ಕಳು ಒಂದಿಷ್ಟು ಮಾನಸಿಕವಾಗಿರುವಂತಹ ಒಂದು ಅಡಿಕ್ಷನ್ ಅಂತೀವಿ ನೋಡ್ರಿ, ಆ ಒಂದು ದುಶ್ಚಟಕ್ಕೆ ದಾಸರಾಗಿದ್ದಾರೆ. ನಿಮ್ಗೆ ಅನಿಸ್ಬೋದು, ಅಂಥ ಮಕ್ಕಳು ಏನು ದುಶ್ಚಟಕ್ಕೆ ದಾಸರಾಗಿದ್ದಾರೆ? ನಿಮ್ಗೆ ಗೊತ್ತಾ, ಒಂದು ವರದಿ ಹೇಳುತ್ತೆ ಏನು ಅಂದ್ರೆ, ಈ ಯೂಟ್ಯೂಬ್ನಲ್ಲಿ ಬರುವಂಥ ಅಶ್ಲೀಲ ವಿಡಿಯೋಸ್ಗಳಿವೆ ನೋಡ್ರಿ, ಆ ಅಶ್ಲೀಲ ವಿಡಿಯೋಗಳು 80% ನೋಡುವವರು ಯಾರಿದ್ದಾರಂದ್ರೆ 16 ವರ್ಷದ ಒಳಗಿರುವ ಮಕ್ಕಳು. ಇದು ನಾನು ಹೇಳ್ತಾ ಇಲ್ಲ, ಯೂಟ್ಯೂಬ್ ವರದಿ ಹೇಳುತ್ತೆ. ಬೇಕಾದರೆ ಯೂಟ್ಯೂಬ್ ಚಾನಲ್ ಇದ್ದವರು ನೀವು ಅದನ್ನು ವೀಕ್ಷಣೆ ಮಾಡ್ಬೋದು. ಈವನ್ ಏಜ್ ಸಮೇತ ಕೊಡುತ್ತೆ. ನಂದು ಒಂದು ವಿಡಿಯೋ ಇದೆ ಅಂತ ತಿಳ್ಕೊರಿ, ಅದರಲ್ಲಿ 10 ವರ್ಷದವ್ರು ಎಷ್ಟು ಜನ ನೋಡ್ಯಾರಂತ ನಾನು ಅಲ್ಲೇ ಗಮನಿಸ್ಬೋದು. 20 ವರ್ಷದ, 50, 80 ಎಲ್ಲ ವಯಸ್ಸಿನವ್ರು ಎಷ್ಟು ಪರ್ಸೆಂಟ್ ನೋಡಿದ್ದಾರೆ, ಮತ್ತು ಫಾರಿನ್ದವ್ರು ಎಷ್ಟು ನೋಡಿದ್ದಾರೆ, ನಮ್ಮ ಇಂಡಿಯನ್ಸ್ ಎಷ್ಟು ನೋಡಿದ್ದಾರೆ, ಇದೆಲ್ಲನೂ ವರದಿ ನಮ್ಮ ಯೂಟ್ಯೂಬ್ ಕೊಡುತ್ತೆ. ಸೊ ಅದೇ ವರದಿ ಮೇಲೆ ನಾನು ಹೇಳ್ತಾ ಇದ್ದೀನಿ, ಇವತ್ತು 80% ಅಶ್ಲೀಲ ವಿಡಿಯೋಗಳು ನೋಡೋರು ಯಾರಾದರೂ ಇದ್ರೆ ಅದು ನಮ್ಮ ಮಕ್ಕಳೇ ಇದ್ದಾರೆ. ಸೊ ಮಕ್ಕಳು ಯಾವ ರೀತಿ ಅದು ನೋಡೋದಕ್ಕೆ ಶುರು ಮಾಡಿದ್ರು ಅನ್ನುವಂಥದ್ದು ನಾನು ಇಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಆದರೆ ಇದನ್ನು ತಡೆಯೋದು ಯಾವ ರೀತಿ ಅಂತ. ಸೊ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳಿಗೆ ಇವತ್ತು ಸರ್ಕಾರ ಹೇಳುತ್ತೆ ಬಾಲ್ಯ ವಿವಾಹ ಮಾಡಬೇಡಿ ಅಂತೇಳಿ. ಸೊ ನಿಮ್ಗೆ ಗೊತ್ತಾ, ಎಲ್ಲದಕ್ಕಿಂತ ಜಾಸ್ತಿ ಅಫೇರ್ಸ್ಗಳಂತೇಳಿ ಹೇಳ್ತೀವಿ ನೋಡ್ರಿ, ಅದು 16 ವರ್ಷದಿಂದ 18ರಲ್ಲಿ ಹೆಚ್ಚಿಗೆ ಕಾಣ್ತಾ ಇದೆ. SSLC ಮಕ್ಕಳಿಗೆ ಏನು ತಿಳಿಯೋದಿಲ್ಲ ಅಂತೇಳಿ ಹೇಳ್ತೀವಿ. ಇವತ್ತು ಹೈಸ್ಕೂಲ್ ಟೀಚರ್ಸ್ಗಳಿಗೆ ನೀವೇನಾದರೂ ಮಾತಾಡ್ರಿ, ಅವ್ರು ಎಲ್ಲಾನು ಮಾಹಿತಿ ನಿಮಗೆ ಕೊಡ್ತಾರೆ. ಸೊ ಹಾಗಾಗಿ ನನಗಾಗ್ತಾ ಇರುವಂಥ ದೊಡ್ಡ ಚಿಂತೆ ಯಾವುದಂದ್ರೆ, ನಮ್ಮ ಮಕ್ಕಳಿಗೆ ಯಾವ ರೀತಿ ಬದಲಾವಣೆ ಮಾಡಬೇಕು, ಅವ್ರಿಗೆ ಎಷ್ಟಂತ ತಡಿಬೇಕು ಹೇಳ್ರಿ. ಯಾಕಂದ್ರೆ ಎಲ್ಲವೂ ಮೊಬೈಲ್ನಲ್ಲೇ ಸಿಗ್ತಾ ಇರುವಂಥದ್ದು. ಅವ್ರ ಎಜುಕೇಷನ್ನ ಎಲ್ಲ ಸಂಬಂಧಿತ ಕ್ವಶನ್ಸ್ ಪೇಪರ್ ಇರ್ಬೋದು, ಆನ್ಸರ್ ಶೀಟ್ ಇರ್ಬೋದು, ಮತ್ತೊಂದು ಯಾವುದಾದ್ರೂ ವಿಡಿಯೋಸ್ ಇರ್ಬೋದು, ಮತ್ತೊಂದು ಮತ್ತೊಂದು ಎಲ್ಲ ಟೆಕ್ನಾಲಜಿ ಇರುವುದು ಮೊಬೈಲ್ನಲ್ಲಿ. ಮೊಬೈಲ್ ಇವತ್ತು ಅನಿವಾರ್ಯ ಆಗಿದೆ, ಅಗತ್ಯ ಅಷ್ಟೇ ಅಲ್ಲ, ಅನಿವಾರ್ಯ. ಆದ್ರೆ ಆ ಮಕ್ಕಳಿಗೆ ನಾವು ಯಾವ ರೀತಿ ತಿಳುವಳಿಕೆಯನ್ನು ಹೇಳಬೇಕು? ಇವತ್ತು ನೀವು ನೋಡ್ರಿ, ಇದನ್ನು ಕುರಿತು ನಾವು ಸರ್ಕಾರದ ಎದುರಿಗೆ ಮಾತಾಡ್ತೀನಿ ಅಂದ್ರೆ ಆಪ್ಷನ್ ಇಲ್ಲ ಇಲ್ಲಿ. ನಿಮ್ಗೆ ಗೊತ್ತಾ, ನಮ್ಮ ಬೀದರ್ ಜಿಲ್ಲೆಯಿಂದ, ಬರೀ ಬೀದರ್ದು ಒಂದೇ ವರದಿ ಹೇಳ್ತಾ ಇದ್ದೀನಿ, ಬೇಕಾದರೂ ಕ್ರೈಮ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದ್ಸಲ ಯಾರಾದರೂ ನಿಮಗೆ ಪರಿಚಯ ಇದ್ರೆ ಅವ್ರಿಗೆ ಕೇಳ್ರಿ. ಪ್ರತಿ ದಿನವೂ 8ರಿಂದ 10 ಕೇಸ್ಗಳು ಅವರಲ್ಲಿ ಬಂದಿರ್ತವೆ. ಯಾಕಂದ್ರೆ ಮೊಬೈಲ್ ಗೇಮ್ ಆಡಿ ಮಕ್ಕಳು 1 ಲಕ್ಷ 2 ಲಕ್ಷ ಹಾಕ್ಬಿಟ್ಟಾರಲ್ಲಿ.
ಹತ್ತತ್ತು 12 12 ಲಕ್ಷ ರೂಪಾಯಿ ಮೊಬೈಲ್ ಗೇಮ್ ಆಡಿ ಹಾಕ್ತಾ ಇದ್ದಾರೆ. ಆ ಫ್ರೀ ಫೈರು ಮತ್ತೆ ಯಾವುದು ಮತ್ತೆ ಯಾವುದು. ಸಣ್ಣವ್ರು ಅಷ್ಟೇ ಅಲ್ಲ, ದೊಡ್ಡ ದೊಡ್ಡವರು ಕೋಟ್ಯಾಂತರ ರೂಪಾಯಿ ಮೊಬೈಲ್ ಗೇಮ್ ಆಡಿ ಇವತ್ತು ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಕ್ಕಿಂತ ದೊಡ್ಡ ತಲೆನೋವು ಮೊಬೈಲ್ ಅಲ್ಲ, ಒಳಗೆ ನಾವೇನು ಡೌನ್ಲೋಡ್ ಮಾಡಿಟ್ಟಿವಿ ನೋಡ್ರಿ ಗೇಮ್ಸ್ಗಳು ಅವು. ಮತ್ತು ನಮ್ಮ ಮಕ್ಕಳು ಎಷ್ಟು ಚಾಲು ಇದ್ದಾರೆ, ಎಷ್ಟು ಹುಷಾರಿದ್ದಾರೆ ಅಂದ್ರೆ ಅವ್ರು ಎಷ್ಟು ಆಡೋದಿದೆ ಎಲ್ಲಾನು ಆಡಿ ಮತ್ತೆ ಅದು ಆಪ್ಷನನ್ನು ಡಿಲೀಟ್ ಮಾಡ್ತಾರೆ. ಪೇರೆಂಟ್ಸಿಗೆ ಗೊತ್ತೇ ಆಗೋದಿಲ್ಲ ನಮ್ಮ ಮಗ ಏನು ಮಾಡ್ಲತ್ತಾನಂತ. ಸೊ ಅಷ್ಟೊಂದು ನಮ್ಮ ಮಕ್ಕಳು ಚಾಲಾಕಿಯಾಗಿದ್ದಾರೆ ಮುಚ್ಚಿಡುವಲ್ಲಿ. ಹಾಗಾದ್ರೆ ಇಂಥ ಮಕ್ಕಳಿಂದ ಇವರು ಒಳ್ಳೆ ಸತ್ಪ್ರಜೆ ಆಗ್ತಾರೆ, ದೇಶದ ಒಳ್ಳೆ ನಾಗರಿಕರಾಗ್ತಾರೆ, ದೇಶಕ್ಕೆ ಏನಾದರೂ ಕೊಡುಗೆ ಕೊಡ್ತಾರಂತ ಯಾವ ರೀತಿ ನಾವು ಕಲ್ಪನೆ ಮಾಡ್ಕೊಳಕ್ಕೆ ಸಾಧ್ಯ ಇದೆ? ಹೋಗ್ಲಿ, ಒಳ್ಳೆ ತಾಯಿ ತಂದೆಗೆ ಮಕ್ಕಳಾಗೋದು ಸಮೇತ ದುರ್ಲಭ ಇದೆ ಆ ಮಕ್ಕಳು. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡ್ರಿ, ಈಗ ಎಚ್ಚರ ಆಗಲಿಲ್ಲ ಅಂದ್ರೆ ಲೈಫ್ ಟೈಮ್ ನೀವು ನಾನು ಎಲ್ಲರೂ ಪಶ್ಚಾತ್ತಾಪ ಪಡ್ತೀವಿ. ನಾವು ಯಾವುದು ಸಮೇತ ಇವತ್ತು ಏನು ಸಮಸ್ಯೆ ಇದೆ, ಯಾವುದು ಸಮಸ್ಯೆ ಇದೆ ಅದ್ರ ಮೇಲೆ ನಾವು ಮಾತಾಡೋದಕ್ಕೆ ಯಾರೂ ತಯಾರಿಲ್ಲ. ಯಾವುದು ಸಮಸ್ಯೆ ಇಲ್ಲ ನೋಡ್ರಿ, ಅದ್ರ ಮೇಲೆ ಮಾತಾಡ್ತೀವಿ. ಸರ್ಕಾರವನ್ನು ಕುರಿತು ಮಾತಾಡ್ತೀವಿ. ಸರ್ಕಾರದ ಮಾತಾಡೋದು ಬೇಕಾಗಿಲ್ಲ, ಏನದ ಎಲ್ಲ ಸೆಟ್ ಅದ ನಡೀತಾ ಇದೆ, ಬಿಟ್ಟು ಹಾಕ್ರಿ ಅದು, ಪಕ್ಷಗಳನ್ನು ಬಿಟ್ಟಾಕ್ರಿ. ಇವತ್ತು ಪ್ರಾಬ್ಲಮ್ ಆಗ್ತಾ ಇರೋದು ಎಲ್ಲಿ ಅಂದ್ರೆ ನಮ್ಮ ಮಕ್ಕಳಿಗೆ ಮಾನವೀಯ ಮೌಲ್ಯಗಳು ಸಿಗ್ತಾ ಇಲ್ಲ. ನಮ್ಮ ಮಕ್ಕಳನ್ನ ಮೊಬೈಲನ್ನು ಕೈಯೊಳಗೆ ಹಿಡ್ಕೊಂಡು ಏನು ನೋಡ್ತಾರೆ ಏನಿಲ್ಲ, ಯಾವುದೂ ಕಂಡೀಷನ್ಸ್ ಇಲ್ಲ. ಮೊಬೈಲ್ನಲ್ಲಿ ಯಾಕೆ ಇಂಥದ್ದೊಂದು ವ್ಯವಸ್ಥೆ ಬರಬಾರ್ದು? 10 ವರ್ಷದ ಒಳಗಿರುವಂಥ ಮಕ್ಕಳಿಗೆ ಇಂತಿಂಥ ವಿಡಿಯೋಗಳು ಓಪನ್ನೇ ಆಗಬಾರ್ದು ಆ ಮಕ್ಕಳಿಗೆ ಕೈದಾಗ. ಯಾಕೆ ಮಾಡಬಾರ್ದು? ಎಲ್ಲನೂ ಮಾಡ್ಬೋದಲ್ಲ, ಬಟ್ ಅವ್ರು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಎಲ್ಲ ಇಡೀ ಎಲ್ಲ ಮುಷ್ಟಿಯಲ್ಲಿರೋದು ಇವ್ರದ್ದೆಲ್ಲರದು ಇನ್ಕಮ್ಲಿಂದ. ಸೊ ಹಾಗಾಗಿ ನಾನು ಒಂದು ಸಣ್ಣದೊಂದು ಪ್ರಯತ್ನವನ್ನು ಪ್ರಾರಂಭ ಮಾಡೀನಿ. ಏನು ಅಂದ್ರೆ ನಮ್ಮ ಮಕ್ಕಳಲ್ಲಿ ಇಲ್ಲಿ ಮೊಬೈಲ್ ಗೇಮ್ ಆಡುವಂಥ ಎಡಿಕ್ಷನ್ ಏನು ಇದೆ ನೋಡ್ರಿ, ಅದನ್ನು ಸಂಪೂರ್ಣ ಡಿಲೀಟ್ ಮಾಡಬೇಕಂತ ಒಂದು ಪ್ರಯೋಗವನ್ನು ಮಾಡಿ ಒಂದು ವರ್ಷದಲ್ಲಿ 3000 ಮಕ್ಕಳಿಗೆ ನಾನು ಆ ಮೊಬೈಲ್ ಗೇಮ್ ಆಡೋದನ್ನು ಸಂಪೂರ್ಣ ಬಿಡಿಸಾಕಿ ಇವತ್ತು ಆ ಮಕ್ಕಳು ಆಡೋದೇ ಇಲ್ಲ ಅಂತ ಟೆಕ್ನಿಕನ್ನು ನಾನು ಯೂಸ್ ಮಾಡಿ 3000 ಮಕ್ಕಳ ಪ್ರಯೋಗದ ನಂತರ ಅದನ್ನು ನನ್ನ ಮಾಸ್ಟರ್ ಮೈಂಡ್ನಲ್ಲಿ ನಾನು ಆ್ಯಡ್ ಮಾಡಿ. ಸೊ ಹಾಗಾಗಿ ಈಗ 3 ದಿನಗಳ ಕಾಲ ನಿಮಗೂ ಏನಾದರೂ ಅನಿಸ್ತು ನಮ್ಮ ಮಕ್ಕಳು ಯಾಕೋ ಬೇಗ ನಮ್ಮ ಮೊಬೈಲ್ನ ಹಿಡ್ಕೊಂಡು ಕೂಡ್ತಾ ಇವೆ ಅಥವಾ ಬ್ಯಾಡ್ ಅಂದರೂ ಕೇಳ್ತಾ ಇಲ್ಲ, ಬರೀ ಗೇಮ್ಸ್ ಆಡ್ತಾ ಇದೆ. ನಿಮ್ಗೆ ಹೇಳ್ತೀನಿ, ಎಷ್ಟೋ ಪೇರೆಂಟ್ಸ್ ನನ್ನ ಹತ್ರ ಬಂದಿರ್ತಾರೆ ಫೇಸ್ ಟು ಫೇಸ್ ಮಾತಾಡೋದಕ್ಕೆ. ಅವ್ರ ಮಕ್ಕಳು ಒಂದು ಕೇಸನ್ನು ನಾನು ನಿಮಗೆ ಹೇಳ್ತೀನಿ. ಒಂದು ಮಗು ಇದೆ, ನಮ್ಮ ಬೀದರ್ ಜಿಲ್ಲೆದೆ ಒಂದು ಮಗು ಇದೆ. ಆ ಮಗು ಏನು ಮಾಡುತ್ತೆ ಅಂದರೆ ರಾತ್ರಿ 8 ಗಂಟೆಗೆ ಮಲಗಿಬಿಡುತ್ತೆ. ತಂದೆ ತಾಯಿ ಇಲ್ಲ ಮಲಗಿರ್ಬೇಕು ಇಡ್ಲಿ ಅಂತೇಳಿ. ಅವ್ನು ಎಷ್ಟು ಗಂಟೆಗೆ ಹೇಳ್ತಾನಂದ್ರೆ ಕರೆಕ್ಟ್ 12ಕ್ಕೆ ಹೇಳ್ತಾನೆ. 8ಕ್ಕೆ ಮಲಗಿ 12 ಗಂಟೆಗೆ ಕರೆಕ್ಟ್ ಎದ್ದು ಅವನು ಅವ್ರ ತಂದೆಯ ತಲೆ ಕೆಳಗಿರುವಂಥ ಮೊಬೈಲನ್ನು ಹೇಳ್ಕೊಂಡು ರಾತ್ರಿ 12ರಿಂದ ಪುನಃ 4:30 5 ಗಂಟೆ ತನಕ ಗೇಮ್ ಆಡ್ತಾನೆ. ಆಡಿ ಅವ ಎಷ್ಟು ಹುಷಾರಿದ್ದಾನಂದ್ರೆ ಅದು ಮತ್ತೆ ಅದಕ್ಕೆ ಚಾರ್ಜಿಗೆ ಹಚ್ಚಿ ಮೊದಲು ರಾತ್ರಿ ಎಷ್ಟು ಚಾರ್ಜ್ ಇತ್ತು ನೋಡ್ರಿ ಅಷ್ಟೇ ಚಾರ್ಜ್ ಮಾಡಿ ಮತ್ತೆ ಅವ್ರ ತಲೆ ಕೆಳಗಿಟ್ಟು ಮಲಗಿದ್ರೆ ಮುಂಜಾನೆ 10 ಗಂಟೆ ಆದರೂ ಏಳೋದಿಲ್ಲ. ಪ್ರತಿದಿನಾನು ಅವ್ನ ಸ್ಕೂಲ್ ಬಸ್ ಹೋಗ್ಬಿಡ್ತದ. ಮತ್ತು ಇಬ್ಬರು ತಂದೆ ತಾಯಿ ಕಿರಿಕಿರಿ ಜಗಳ ಮನ್ಯಾಗ ಅವನ ಕಡೆ. ಅವನಿಗೆ ಒಯ್ದು ಪ್ರತಿದಿನನೂ ಮತ್ತೆ ಸ್ಕೂಲಿಗೆ ಬಿಟ್ಟು ಬರ್ಬೇಕು. ಹೋಗೋ ತನಕ ಒಂದು ಪೀರಿಯಡ್ ಹೋಗ್ಬಿಡುತ್ತೆ. ಹೇಳೋದೇ ಇಲ್ಲ, ಏನು ಮಾಡಿದ್ರು ಹೇಳೋದಿಲ್ಲ. ಹಂಗಂತ ನಿದ್ದಿಯಲ್ಲಿ ಆ ಮಗುವಿಗೆ ಹೊಡೆಯೋದಕ್ಕಾಗ್ತದೇನೋ? ಮಕ್ಕಳಿಗೆ ಹೊಡೆಯೋದು ಅಪರಾಧ ಇದೆ.
ಸರ್ಕಾರ ಎಲ್ಲ ಕಡೆನೂ ಕೈಕಾಲು ಕಟ್ಟಾಕಿದೆ ಅಂತ ನನಗೂ ಒಂದೊಂದು ಸಲ ಅನ್ನಿಸ್ತದೆ. ಕೆಲವೊಂದು ನಿಯಮಗಳು ಮಕ್ಕಳು ತಪ್ಪು ಮಾಡಿದಾಗ, ನಾವು ಬಾಲ್ಯದಲ್ಲಿದ್ದಾಗ ನಿಮ್ಗೆ ಹೇಳ್ತೀನಿ, ಎಷ್ಟು ದೊಡ್ಡ ಶಿಕ್ಷೆ ಇತ್ತು ಅಂದ್ರೆ ನನಗೆ ಇವತ್ತಿಗೂ ನೆನಪಿದೆ. 19ನೇ ಏನ ಮಗ್ಗಿ ಇರುತ್ತೆ ನೋಡ್ರಿ, 19, ಆ ಮಗ್ಗಿ ಹೇಳೋದಕ್ಕೆ ನನಗೆ ಬರಲಿಲ್ಲ. ಸೊ ಎಷ್ಟು ಹೊಡೆದಿರು ನಮ್ಮ ಸರ್ ಅಂದ್ರೆ, ನಾನು ಮನೆ ಕಂಪ್ಲೇಂಟ್ ತೊಗೊಂಡು ಹೋಗಿದ್ದೆ. ನಮ್ಮ ಅವ್ವಾಗ ಹೇಳ್ದ, ನನಗೆ ಹಿಂಗೆ ಸರ್ ಹೊಡೆದಾರ. ನಮ್ಮ ಅವ್ವ ಏನು ಮಾಡಿದಳು, ನಡಿ ಯಾ ಸರ್ ಹೊಡೆದಾರ ನಾ ಕೇಳ್ತಾನೆ. ನಾನು ಫುಲ್ ಖುಷಿಯಾಗಿ ನಮ್ಮ ತಾಯಿದು ಕೈದಾಗ ಕೈ ಹಿಡ್ಕೊಂಡು ನಾನು ನನ್ನ ಸ್ಕೂಲಿಗೆ ಹೋದೆ. ಸ್ಕೂಲಿಗೆ ಹೋದ ಮೋಸ್ಟ್ಲಿ ನಾನು 4ನೇ ಕ್ಲಾಸಿಗಿದ್ದೆ, ನನಗೆ ಕ್ಲಾಸ್ ನೆನಪಿಲ್ಲ. ನಮ್ಮ ತಾಯಿ ಏನು ಮಾಡಿದ್ರು, ಯಾ ಸರ್ ಹೊಡೆದಾರ ನನ್ನ ಮಗಳಿಗೆ ಅಂದ್ರೆ, ಆ ಸುರೇಶ್ ರಾವ್ ಸರ್ ಒಂದು ಹೊಡೆದ್ರು. ಆ ಸರಿಗೆ ಕರೀ ಅಂದ್ರೆ ಸರ್ ಹೊರಗೆ ಬಂದರು. ಅಕ್ಕೋರೆ ಹೇಳ್ರಿ, ನಮ್ಮ ಹುಡುಗಿಗೆ ಹೊಡೆದಿರಂತಲ್ರಿ ಸರ್ ಅಂತ. ಹಾಂ, ಹಿಂಗೆ ಆಕಿಗೆ 19ನೇ ಮಗ್ಗಿ ಬಂದಿಲ್ಲರಿ, ಅದಕ್ಕೆ ಹೊಡೆದೀನಿ. ನಮ್ಮ ತಾಯಿ ಏನು ಮಾಡಿದ್ರು, ನೇರವಾಗಿ ನನ್ನ ಕೈ ಒಯ್ದು ಸರ್ ಕೈದಾಗ ಕೊಟ್ಟು, ನಾನು ಮುಂದೆ ಇನ್ನೂ ಎರಡು ಹೊಡೀರಿ ಅಂತ. ನಾನು ಎಷ್ಟು ಗಾಬರಿ ಆದ. ನಮ್ಮ ಅವ್ವ ನಂಗೆ ಸೆಕ್ಯೂರಿಟಿ ಕೊಡ್ತಾಳ, ಸರಿಗೆ ಬಂದು ಕೇಳ್ತಾಳ, ಅಷ್ಟು ಹುಡುಗರ್ದಾಗೆಲ್ಲ ಹೇಳಿದ ನಮ್ಮ ಅವ್ವ ಕರ್ಕೊಂಬರ್ತೀನಂತ. ಆದ್ರೆ ನನಗೆ ಎಷ್ಟೊಂದು ಆಶ್ಚರ್ಯ ಆಗಿದೆ ಏನು ಅಂದ್ರೆ, ನನ್ನ ತಾಯಿನೇ ನನ್ನ ಕೈ ಒಯ್ದು ನಮ್ಮ ಸರ್ ಕೈದಾಗ ಕೊಟ್ಟರು. ನಾಂದೆ ಇನ್ನ ಸರೇ ಗ್ರೇಟ್, ಎಡ್ಡೆ ಹೊಡೆದ್ರು, ಈಕಿ ನಮ್ಮವ್ವ ಇನ್ನೂ ಎರಡು ಹೊಡಿಯಲ್ಲತ್ತಾಳ. ಅವತ್ತು ಚೇಂಜ್ ಆಗಿನ ಮೈಂಡ್ ಸೆಟ್ ಇತ್ತು ನೋಡಿ. ನಾ ಕಲೀಲಿಲ್ಲ ಅಂದ್ರೆ ನಮ್ಮ ಸರ್ ಹೊಡಿತಾರೆ, ನಮ್ಮ ಮನೆ ಕಂಪ್ಲೇಂಟ್ ತೊಗೊಂಡು ಹೋದಂದ್ರೆ ಡಬಲ್ ಹೊಡೆಸ್ಕೊತೀನಂತ ನಂಗೆ ಭಯ ಇತ್ತು. ಹಾಗಾಗಿ ಅವತ್ತು ಚೇಂಜ್ ಆಯಿತು. ಕ್ಲಾಸ್ನಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಆದ. ಇವತ್ತು ನಾವು ಪೇರೆಂಟ್ಸ್ ಸಮೇತ ನಮ್ಮ ಮಕ್ಕಳಿಗೆ ಏನು ಅನ್ನೋದಕ್ಕೆ ತಯಾರಿಲ್ಲ. ಭಾಳ ಅತಿ ಮುದ್ದು ಮಾಡೋದಿದೆ ನೋಡ್ರಿ, ಅದನ್ನು ವಿಷ ಇದೆ, ನೆನ್ಪಿಟ್ಕೋರಿ. ಮಕ್ಕಳಿಗೆ ಅವಾಗ ಅವಾಗ ಏನು ಮಾಡ್ತಾರೆ ಏನಿಲ್ಲ, ಒಂದು ನಿಗಾ ಒಂದು ಕಣ್ಣು ಇಡುವಂಥ ಜಗತ್ತಿನಲ್ಲಿ ನಾವು ಬದುಕೀವಿ. ಎರಡಿವೆ ಅಂದ್ರೆ ಒಂದು ಕಣ್ಣನ್ನು ನಮ್ಮ ಮಕ್ಕಳ ಕಡೆ ಇರಬೇಕು. ಅವ್ರ ಮೊಬೈಲಲ್ಲಿ ಓದ್ತಾ ಇದ್ದಾರೆ, ಓದ್ಲತ್ತಾರ, ಮತ್ತೊಂದು ಏನೇ ಮಾಡ್ತಾರೆ, ಅವಾಗಿಂದ ಅವಾಗ ಆ್ಯಪ್ಗಳು ಚೇಂಜ್ ಮಾಡ್ತಾರೆ ಅವರು. ಮಿಲಿ ಸೆಕೆಂಡ್ ಒಳಗೆ ಚೇಂಜ್ ಆಗ್ತಾವೆ, ನೆನ್ಪಿಟ್ಕೊರೋದೆಲ್ಲ ನಮಗೆ ಗೊತ್ತು ಆಗೋದಿಲ್ಲ. ಕಣ್ಣು ಮುಚ್ಚಿ ಕಣ್ಣು ತೆರೆದ ತನಕ ಅವ್ರ ಮೊಬೈಲ್ದಾಗ ಸ್ಕೋರ್ ಮಾಡಿರ್ತಾರೆ ಏನೇನೋ ಅವ್ರು. ಮತ್ತೆ ಕಪ್ಗಳೆಲ್ಲ ಬಂದಿರ್ತಾವೆ ನೋಡ್ರಿ, you are win ಅಂತ ಅವೆಲ್ಲನೂ ಬಂದಿರ್ತಾವೆ. ಸೊ ಅವರಷ್ಟು ಬುದ್ಧಿವಂತಿಕೆ ಇದೆ ನೋಡ್ರಿ ನಮ್ಮಲ್ಲಿಲ್ಲ. ಒಂದು ಎರಡನೇದು ಕುರುಡು ಪ್ರೇಮ ನಮ್ಮಲ್ಲಿ ಜಾಸ್ತಿ ಆಗಿಬಿಟ್ಟಿದೆ. ಗಾಂಧಾರಿಗಳಾಗ್ಬಿಟ್ಟಿವಿ ನಾವು. ಕಣ್ಣಿವೆ ಬಟ್ ಇಲ್ಲ, ನಾವು ನೋಡ್ಲಕ್ಕೆ ತಯಾರಿಲ್ಲ, ನಾವು ಮುಚ್ಕೊಂಡು ಬಿಟ್ಟಿವಿ. ಗಾಂಧಾರಿ ನೋಡ್ರಿ, ಅವತ್ತು ಅನಿವಾರ್ಯ ಇತ್ತು ಮುಚ್ಚುಳು, ಇವತ್ತು ಮೋಹದ ಪರದೆಯನ್ನು ಹಾಕ್ಕೊಂಡಿವಿ. ನಾಳೆ ಅವರನ್ನು ಯಾರು ಸುಧಾರಣೆ ಮಾಡ್ಬೇಕು ಹೇಳ್ರಿ? ಸೊ ಹಾಗಾಗಿ ನಾನು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಫಸ್ಟ್ ಟ್ರೈನಿಂಗೇ ಇದೆ ಅಂತ ಅಂದ್ಕೊಂಡಿನಿ. ಇದು ಮಕ್ಕಳಿಗಾಗಿ ಅಂದ್ರೆ ಸ್ಪೆಷಲಿ ಹೈಸ್ಕೂಲ್ ಮಕ್ಕಳಿಗೆ ಅದು ಭಾಳ ಉಪಯೋಗಕ್ಕೆ ಇದೆ. ಪ್ರೈಮರಿ ಮಕ್ಕಳಿಗೂ ಇದೆ, ಇಲ್ಲ ಅಂತಿಲ್ಲ, ಬಟ್ ಜಾಸ್ತಿ ತಿಳುವಳಿಕೆ ಇರೋದು ಹೈಸ್ಕೂಲ್ ಮಕ್ಕಳಿಗೆ. ಸೊ ಹಾಗಾಗಿ ಹೈಸ್ಕೂಲು ಮತ್ತು ಕಾಲೇಜಿನ ಎಲ್ಲ ಮಕ್ಕಳಿಗೂ ಸಮೇತ ಮೊಬೈಲ್ ಗೇಮ್ ಏನಾದರೂ ಅವ್ರಿಗೆ ಅಡಿಕ್ಷನ್ ಆಗಿದೆ, ಅವ್ರು ಅದನ್ನು ಬಿಟ್ಟು ಆಗ್ತಾ ಇಲ್ಲ ಅಥವಾ ಏಕಾಗ್ರತೆ ಕೊರತೆ ಆಗಿದೆ. ನಿಮ್ಗೆ ಗೊತ್ತಾ, ವಿಶೇಷವಾಗಿ ಗಂಡು ಮಕ್ಕಳು ಇರ್ತಾರೆ ನೋಡ್ರಿ, ಯಾರ ಜೊತೆಗೂ ಮಾತಾಡೋದಿಲ್ಲ ಅವರು. ಅವರಾಯ್ತು, ಅವ್ರ ಜಗತ್ತಾಯ್ತು. ನಾವು ಪೇರೆಂಟ್ಸು ಏನಂತೀವಿ, ಇಲ್ಲ ಇವ್ರ ಸ್ವಭಾವ ಹಿಂಗೆ, ಇವ್ರ ಸ್ವಭಾವ ಹಿಂಗೆ ಆಗಿಲ್ಲ, ಹಂಗೆ ನಿರ್ಮಾಣ ಮಾಡ್ಕೊಂಡು ಬಿಟ್ಟಾರವ್ರು. ಜಾಸ್ತಿ ಮಾತಾಡಿದ್ರೆ ಇಲ್ಲ ಟೈಮ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಮೌನವಾಗಿರ್ತಾರೆ. ಸಪ್ರೇಟ್ ಇರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಮಕ್ಕಳು. ಇವತ್ತು ನೋಡ್ರಿ, ನಾವು ಸಣ್ಣವರಿದ್ದಾಗ ನಾವು ಸ್ಕೂಲಿಗೆ ಹೋಗ್ಲತ್ರ ಭೀ ತಾಯಿಗೆ ಹೇಳಿ ಹೋಗ್ತಿದ್ದೇವೆ, ತಂದೆಗೆ ಹೇಳಿ ಹೋಗ್ತೀವಿ. ಇವತ್ತು ನಮ್ಮ ಮಕ್ಕಳು ಹೇಳಿ ಹೋಗೋದಕ್ಕೂ ತಯಾರಿಲ್ಲ. ಅವು ಪೂರ್ತಿ ಏನು ಮಾಡ್ಯಾವಂದ್ರೆ ATM machine ಮಾಡಿಬಿಟ್ಟವು ಮಕ್ಕಳು.
ಅವು ಬರೀ ಹಿಂಗೆ ತಿಳ್ಕೊಂಡು ನಮ್ಮ ತಂದೆ ಇಷ್ಟೆಲ್ಲ ಕೊಡ್ಲತ್ತಾರಂದ್ರೆ ಇದ್ರ ಹಿಂದೆ ಅವ್ರ ಬೆವರಿನ ಒಂದು ಸಂಘರ್ಷ ಇದೆ ಅನ್ನೋದು ಮಕ್ಳಿಗೆ ಗೊತ್ತಿಲ್ಲ. ATM ಮಾಡಿಬಿಟ್ಟವು ಮಕ್ಕಳು ತಂದೆ ತಾಯಿಗೆ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಈಗ ನೀವು ಕಣ್ ತೆರೆದಿಲ್ಲ ಅಂದ್ರೆ ಭಾಳ ಕಷ್ಟ ಇದೆ, ಭಾಳ ನಿಜವಾಗ್ಲೂ ಹೇಳ್ತೀನಿ, ಭಾಳ ಕಷ್ಟ ಇದೆ. ಸೊ ಹಾಗಾಗಿ ನಿಮ್ಮ ಮಕ್ಕಳು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಅವರಲ್ಲಿ ಏಕಾಗ್ರತೆ ಅನ್ನುವಂಥದ್ದನ್ನು ಬರಬೇಕು, ಅವರು ದೊಡ್ಡವರಿಗೆ ಹಿರಿಯರಿಗೆಲ್ಲಾನು ಗೌರವವನ್ನು ಕೊಡಬೇಕು, ಅವರು ಏನಾದರೂ ಮೊಬೈಲ್ನಿಂದ ಭಾಳ ದೂರ ಇರಬೇಕು. ಈ ಎಲ್ಲ ಪಾಯಿಂಟ್ಸ್ಗಳು ನಿಮ್ಮ ಮನಸ್ಸಿನಲ್ಲಿ ಒಂದು ವೇಳೆ ಇದ್ದರೆ ನಿಮ್ಗೆ ಸಾವಿರ ಕೆಲಸ ಇರಲಿ, ಬಿಟ್ಟು ಆ ಮಕ್ಕಳಿಗೆ 3 ದಿನ ಟ್ರೈನಿಂಗ್ ಕರ್ಕೊಂಬರ್ರಿ. ಅವ್ರಿಗಿಂತ ದೊಡ್ಡದು ನಿಮ್ಗೆ ಯಾವುದೂ ಇಲ್ಲ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಮತ್ತೆ ಈ ಅವಕಾಶ ಪುನಃ ಬರುತ್ತೆ ಅಂತಲೂ ಇಲ್ಲ. ನಮ್ಮದು ಟ್ರೈನಿಂಗ್ ಸಿಸ್ಟಮ್ಗಳು ಯಾವಾಗ ಅವಾಗ ಚೇಂಜ್ ಆಗ್ತಿರ್ತಾವೆ. ನಮ್ಮ ಸೀನಿಯರ್ ಹೇಳಿದ್ರು ಮಾಡ್ಬೋದು ಈ ತಿಂಗಳಂತ, ನಾನು ಮಾಡ್ತಾಯಿದ್ದೀನಿ. ಮುಂದಿನ ಸಲ ಮಾಡಬೇಡಿ ಅಂದ್ರೆ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮದು ಒಂದು ಸಿಸ್ಟಮ್.